ಇಂದು ಗಂಗಾ ದಸರಾದ ಅಂಗವಾಗಿ ಶ್ರದ್ಧಾಳುಗಳು ಮುಂಜಾನೆಯಿಂದಲೇ ನದಿಗಳಲ್ಲಿ ಪವಿತ್ರ ಸ್ನಾನ ಕೈಗೊಂಡು ಅರ್ಘ್ಯ ಪ್ರದಾನ ಮಾಡುತ್ತಿದ್ದಾರೆ. ಗಂಗಾ, ಯಮುನಾ ನದಿಗಳ ಸಂಗಮ ಪ್ರದೇಶವಾದ ಪ್ರಯಾಗ್ರಾಜ್ ಹಾಗೂ ಉತ್ತರ ಪ್ರದೇಶದ ಅಯೋಧ್ಯೆ ಹಾಗೂ ಹರಿದ್ವಾರದಲ್ಲಿ 2 ಲಕ್ಷಕ್ಕೂ ಅಧಿಕ ಶ್ರದ್ಧಾಳುಗಳು ತೀರ್ಥ ಸ್ನಾನ ಕೈಗೊಂಡು ದೇವರ ದರ್ಶನ ಹಾಗೂ ವಿಶೇಷ ಪೂಜೆ ನೆರವೇರಿಸುತ್ತಿದ್ದಾರೆ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿಯ ದಿನದಂದು ಗಂಗಾ ದಸರಾವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ತೀರ್ಥಸ್ನಾನ ಕೈಗೊಂಡರೆ ಮೋಕ್ಷ ಪ್ರಾಪ್ತಿ ಎಂಬ ನಂಬಿಕೆಯಿದೆ. ತ್ರೇತಾಯುಗದಲ್ಲಿ ರಾವಣ ಸಂಹಾರದ ನಂತರ ಶ್ರೀರಾಮಚಂದ್ರ ದಶಮಿಯಂದು ಗಂಗಾ ಸ್ನಾನ ಕೈಗೊಂಡು ಬ್ರಹ್ಮಹತ್ಯಾ ದೋಷದಿಂದ ಬಿಡುಗಡೆ ಪಡೆದನೆಂದು ಪ್ರತೀತಿ. ಅಲ್ಲದೆ ಭಗೀರಥನು ಬ್ರಹ್ಮನನ್ನು ಪ್ರಾರ್ಥಿಸಿ ಗಂಗೆಯನ್ನು ಭೂಮಿಗೆ ತಂದ ದಿನ ಎಂಬ ನಂಬಿಕೆ ಇದೆ. ಆದ್ದರಿಂದ ಇಂದಿನ ದಿನ ಶ್ರದ್ಧಾಳುಗಳು ಗಂಗಾ ಸ್ನಾನ ಕೈಗೊಂಡು ಗಂಗಾ ಪೂಜೆ ನೆರವೇರಿಸುತ್ತಾರೆ.